ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ ಏಕದಿನ ಸರಣಿಯ ಮೊದಲ ODI ಪಂದ್ಯದಲ್ಲಿ ಸೋತ ನಂತರ ಕೋಪಗೊಂಡರು ಸೌತ್ ಆಫ್ರಿಕಾ ತಂಡದ ನಾಯಕ Aiden Markram. ನಂತರ ಭಾರತ ತಂಡದ ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ ಮೊದಲ ODI ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ 116 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಭಾರತ ತಂಡ ಈ ಗುರಿಯನ್ನು ಕೇವಲ 16 ಓವರ್ಗಳಲ್ಲಿ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು 8 ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಭಾವುಕರಾದ Aiden Markram ಅವರು ಮಾತನಾಡುವ ಮೂಲಕ, ನಾನು ಭಾರತ ತಂಡದ ವಿರುದ್ಧ ಸೋತು ಬಹಳ ನಿರಾಶೆಗೊಂಡಿದ್ದೇನೆ. ನಿಜ ಹೇಳಿದರೆ ಇಂದು ನಮ್ಮ ಸೌತ್ ಆಫ್ರಿಕಾ ತಂಡ ಬಹಳ ಕೆಟ್ಟದಾಗಿ ಆಡಿತು ಮತ್ತು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ನಮ್ಮ ನಿರ್ಧಾರ ದೊಡ್ಡ ತಪ್ಪಾಗಿತ್ತು. ಏಕೆಂದರೆ ಆರಂಭದಲ್ಲಿ ಪಿಚ್ ಬೌಲರ್ಗಳಿಗೆ ಬಹಳ ಸಹಾಯ ಮಾಡುತ್ತಿತ್ತು ಮತ್ತು ಇದರ ಬೆನಿಫಿಟ್ ಅನ್ನು ಪಡೆದ ಭಾರತೀಯ ಬೌಲರ್ಗಳು ಅದ್ಭುತವಾದ ಬೌಲಿಂಗ್ ಅನ್ನು ಮಾಡಿದರು ಮತ್ತು ಅದರಲ್ಲೂ ಅರ್ಷದೀಪ್ ಸಿಂಗ್ ಅವರು ಅಪಾಯಕಾರಿಯಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಕೇವಲ 10 ಓವರ್ಗಳಲ್ಲಿ ನಮ್ಮ 4 ವಿಕೆಟ್ ಅನ್ನು ಕಬಳಿಸಿದರು ಮತ್ತು ಸೋಲಿಗೆ ಇದು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ಕೂಡ ಆಗಿತ್ತು. ಹಾಗೂ ಅಷ್ಟೇ ಅಲ್ಲದೆ ಆವೇಶ್ ಖಾನ್ ಅವರು ಕೂಡ ಅದ್ಭುತವಾದ ಬೌಲಿಂಗ್ ಅನ್ನು ಮಾಡಿದರು ಮತ್ತು ಇಂದು ಭಾರತ ತಂಡದ ಗೆಲುವಿನ ಹೀರೋ ಯಾರಾದರೂ ಆಗಿದ್ದರೆ ಅದು ಅರ್ಷದೀಪ್ ಸಿಂಗ್ ಮತ್ತು ಆವೇಶ್ ಖಾನ್ ಅವರು. ಇಂದು ಭಾರತದ ಯುವ ಆಟಗಾರರು ನಮ್ಮ ತಂಡವನ್ನು ಸೋಲಿಸಿದ್ದಾರೆ. ಆದರೆ ಮುಂದಿನ ಬರುವ ಪಂದ್ಯಗಳಲ್ಲಿ ನಾವು ಇದೇ ಭಾರತ ತಂಡವನ್ನು ಹೀನಾಯವಾಗಿ ಸೋಲಿಸಿ ಸರಣಿಯನ್ನು ಗೆಲ್ಲುತ್ತೇವೆ ಎಂದು ನನಗೆ ನಂಬಿಕೆ ಇದೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಎರಡನೇ ODI ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ಕಮೆಂಟ್ ಮೂಲಕ ತಿಳಿಸಿ.